ಗಣೇಶ್, ಯಾವ ಊರು?
ಹೌದು, ನೀವು ನೋಡ್ತಿರೋ ಈ ಹುಡುಗಿ ಹೆಸರು ಅಕ್ಷಯ. ಶಿಡ್ಲಘಟ್ಟ ನಗರದ ಈಕೆಯನ್ನ Chikkaballapur ತಾಲೂಕು ನಾಯನಹಳ್ಳಿ ತಮ್ಮ ಸೋದರ ಸಂಬಂಧಿ ಭಾವನಾದ ಮುನೇಗೌಡ ಎನ್ನುವವನ ಜೊತೆಗೆ ಎಂಗೇಜ್ಮೆಂಟ್ ಆಗಿತ್ತು. ಇನ್ನೇನು ಚೌಟ್ರಿ ಬುಕ್ ಮಾಡಿ ಮದುವೆ ದಿನಾಂಕ ನಿಗದಿಗೊಳಿಸಿಕೊಂಡು ಆಹ್ವಾನ ಪತ್ರಿಕೆಗಳನ್ನು ಮುದ್ರಿಸಿ ಸಂಬಂಧಿಕರು ಬಂಧು ಮಿತ್ರರಿಗೆ ಹಂಚಿಕೆ ಮಾಡಲು ಹುಡುಗನ ಕಡೆಯವರು ತಯಾರಿ ನಡೆಸುತ್ತಿದ್ರು. ಆದ್ರೆ ಹುಡುಗಿಗೆ ಏನಾಯ್ತೋ ಗೊತ್ತಿಲ್ಲ, ತನ್ನ ಬಾಯ್ ಫ್ರೆಂಡ್ ಶಿಡ್ಲಘಟ್ಟ ನಗರದ ಗಣೇಶ್ ಎನ್ನುವವನ ಜೊತೆ ಜಂಪ್ ಆಗಿ ಬಿಟ್ಟಿದ್ದಾಳೆ. ಮಾಹಿತಿ ತಿಳಿದ ಹುಡುಗನ ಕಡೆಯವರು ದಿಕ್ಕು ಕಾಣದಂತಾಗಿದ್ದಾರೆ. ಹುಡುಗಿ ಮಿಸ್ ಆಗಿದ್ದಾಳೆ ಅಂತ ಹುಡುಗಿ ಕಡೆಯವರು ಶಿಡ್ಲಘಟ್ಟ ನಗರ ಠಾಣೆಗೆ ದೂರು ನೀಡಿದ್ರೆ, ಇತ್ತ ಕಡೆ Chikkaballapur ಮಹಿಳಾ ಠಾಣೆಯಲ್ಲಿ ಹುಡುಗನ ಕಡೆಯವರು ಮದುವೆ ಹೆಣ್ಣು ನಾಪತ್ತೆಯಾಗಿದ್ದಾಳೆ, ಹುಡುಕಿ ಕೊಡಿ ಅಂತ ದೂರು ನೀಡಿದ್ದಾರೆ. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ವೇಣುಗೋಪಾಲ್ ಹಾಗೂ ಸಿಬ್ಬಂದಿ ಹುಡುಗಿಯ ನಾಪತ್ತೆಯ ಜಾಡು ಹಿಡಿದು ಹುಡುಕಾಟ ನಡೆಸಿದಾಗ ಇವರು ಧರ್ಮಸ್ಥಳದಲ್ಲಿ ಇದ್ದಾರೆ ಎಂಬುದು ಗೊತ್ತಾಗಿದೆ. ಪೊಲೀಸ್ ಮೆಸೇಜ್ಗೆ ಸ್ಪಂದಿಸಿದ ಧರ್ಮಸ್ಥಳ ಅಧಿಕಾರಿಗಳು ಅಲ್ಲಿ ಮದುವೆಯಾಗುತ್ತಿರುವ ಮಾಹಿತಿ ನೀಡಿದ್ರು. ಅಲ್ಲಿಂದ ಕರೆತಂದ ಪೊಲೀಸರು ವಿಚಾರಣೆ ನಡೆಸಿ ಹುಡುಗಿ ಹುಡುಗ ಒಪ್ಪಿಗೆ ಮೇರೆಗೆ ಶಿಡ್ಲಘಟ್ಟ ಪೊಲೀಸ್ ಠಾಣೆಯಲ್ಲೇ ಆರ ಬದಲಾಯಿಸಿ ಮದುವೆ ಮಾಡಿಸಿದ್ರು. ಮದುವೆ ಶಾಸ್ತ್ರ ಮುಗಿಸಿದ ಮೇಲೆ Chikkaballapur ಮಹಿಳಾ ಠಾಣೆಯಲ್ಲೂ ಇಬ್ಬರನ್ನ ಹಾಜರುಪಡಿಸಿ ಹುಡುಗಿ ಸಿಕ್ಕಿರುವ ಬಗ್ಗೆ ಎಂಗೇಜ್ಮೆಂಟ್ ಆಗಿದ್ದ ಸೋದರ ಮಾವನಿಗೆ ಸ್ಪಷ್ಟನೆ ನೀಡಿ ಹೇಳಿಕೆ ತೆಗೆದುಕೊಂಡು ಮದುವೆಯಾದ ಹುಡುಗನ ಜೊತೆ ಕಳಿಸಿಕೊಟ್ರು. ಇನ್ನು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಎಂಗೇಜ್ಮೆಂಟ್ ಮಾಡಿಕೊಂಡು ಮದುವೆಗೆ ಸಿದ್ಧಪಡಿಸಿಕೊಂಡಿದ್ದ ಮುನೇಗೌಡನ ಫ್ಯಾಮಿಲಿ ಬಂದ ದಾರಿಗೆ ಸುಂಕವಿಲ್ಲ ಎಂದು ಮನೆಗೆ ವಾಪಸ್ಸಾಗಿದ್ದಾರೆ.
ದಾಖಲಾಗಿತ್ತು. ಅದರಂತೆ ಈ ದಿನ ಇವ್ರನ್ನ ಪತ್ತೆ ಹಚ್ಚಿ ಆ ಸಂಬಂಧಪಟ್ಟವ್ರನ್ನ ಪತ್ತೆ ಹಚ್ಚಿದಾಗ ಈ ತರ ಇಬ್ರು ನಿನ್ನೆ ಹೋಗಿ ಧರ್ಮಸ್ಥಳದಲ್ಲಿದ್ರು. ನಿನ್ನೆ ಧರ್ಮಸ್ಥಳದಿಂದಾನೆ ಕರ್ಕೊಂಡ್ಬಂದು ಈ ದಿನ ಅವರು ತಂದೆ ತಾಯಿ ಒಪ್ಪಿಗೆ, ಹುಡುಗಿಯವರ ತಂದೆ ತಾಯಿ ಮತ್ತು ಹುಡುಗನವ್ರ ತಂದೆ ತಾಯಿ ಮತ್ತೆ ಅವರೆಲ್ಲ ಹಿರಿಯರ ಒಪ್ಪಿಗೆ ಮೇರೆಗೆ ಈ ದಿನ ಒಬ್ರಿಗೊಬ್ರು ಪ್ರೀತಿಸಿದ್ದಾರೆ, ಅವ್ರು ಮದುವೆ ಮಾಡ್ಕೊಂಡಿದ್ದಾರೆ.
ಸರ್, ಏನು ಧರ್ಮಸ್ಥಳದಲ್ಲೇ ಮದುವೆ ಆದ್ರ, ಪೊಲೀಸ್ ಸ್ಟೇಷನ್ ಮುಂದೆ ಮದುವೆ ಆದ್ರ ಸರ್?
ಎಲ್ಲ ಧರ್ಮಸ್ಥಳದಲ್ಲೇ ಅವ್ರು ತಾಳಿ ಕಟ್ಕೊಂಡಿದ್ರು. ಈಗ ಇಲ್ಲಿ ಆರುಗಳು ಅವ್ರ ಹಿರಿಯರ ಸಮ್ಮುಖದಲ್ಲಿ ಆರುಗಳು ಬದಲಾವಣೆ ಮಾಡ್ಕೊಂಡಿದ್ದಾರೆ.
ಸರ್, ಅವ್ರ ತಂದೆ ತಾಯಿ ಬಂದಿದಾರಾ ಇಲ್ಲಿಗೆ?
ಎಲ್ಲ ಬಂದಿದ್ದಾರೆ, ಎಲ್ಲ ಎಲ್ಲ ಬಂದಿದ್ದಾರೆ, ಎಲ್ಲ ಒಪ್ಪಿಗೆಯಿಂದಾನೇ ನಡೆದಿರೋದು.
ಇಬ್ರು ತಂದೆ ತಾಯಿ ಬಂದಿದ್ದಾರೆ ಸರ್? ಎಲ್ಲ ಒಪ್ಪಿಗೆಯಿಂದನೇ ನಡೀತದೆ.
ಮದುವೆ ವಯಸ್ಸಿಗೆ ಬಂದ ಮೇಲೆ ಹುಡುಗ ಹುಡುಗಿ ಇಷ್ಟಪಟ್ಟು ಮದುವೆಯಾಗೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಮದುವೆ ಆಗೋಕ್ಕೂ ಮೊದಲು ಇನ್ನೊಬ್ಬರ ಜೊತೆ ಮದುವೆ ಆಗುವ ಒಪ್ಪಿಗೆ ಕೊಡೋದ್ಯಾಕೆ, ಖರ್ಚು ಮಾಡಿಸೋದ್ಯಾಕೆ? ಮೊದಲೇ ತಮ್ಮ ತೀರ್ಮಾನ ಹೇಳಿಬಿಟ್ರೆ ಒಂದು ಕೆಲಸ ಮುಗಿತದಲ್ಲ ಅನ್ನೋದನ್ನ ಈ ಟೀನೇಜ್ ಮಕ್ಕಳು ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಬೇಕು. ಮತ್ತೊಂದು ಕಡೆ ಪೋಷಕರು ಸಹ ವಯಸ್ಸಿಗೆ ಬಂದು ಪ್ರೀತಿಸಿ ಮದುವೆಯಾಗೋ ಪ್ರೇಮಿಗಳನ್ನ ಕ್ರೂರವಾಗಿ ನಡೆಸಿಕೊಳ್ಳೋದು ಬಿಡಬೇಕು. ಅವರ ಹಣೆ ಬರಹ ಹೇಗಿರುತ್ತೋ ಹಾಗೆ ಆಗುತ್ತೆ ಅಂತ ಸುಮ್ಮನಿರಬೇಕು. ಆಗ ಮಾತ್ರ ಅನಾಹುತಗಳು, ಕ್ರೈಮ್ಗಳು ಆಗೋದು ನಿಲ್ಲುತ್ತೆ ಎಂಬುದೇ ನಮ್ಮ ಕಳಕಳಿ. K S Narayana Swamy, E news T V, Chikkaballapur.
ಗಣೇಶ್.
ಯಾವ ಊರು?